ಪ್ರತಿದಿನ ದೇವರ ವಾಕ್ಯ.
ಎರಡು ಅರಸುಗಳು ಇಪ್ಪತ್ತನೇ ಅಧ್ಯಾಯ ಐದನೆಯ ವಾಕ್ಯ. ನೀನು ಹಿಂತಿರುಗಿ ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣ ಹೊಂದಿ ನಾಡದ್ದು ನನ್ನ ಆಲಯಕ್ಕೆ ಬರುವಿ, ಇದಲ್ಲದೆ ನಿನ್ನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನು ಕೂಡಿಸುತ್ತೇನೆ. ಈ ವಾಕ್ಯದಲ್ಲಿ ದೇವರು ಹಿಜ್ಕೀಯನನ್ನು ಗುಣ ಮಾಡಿ ಅವನ ಆಯುಸ್ಸನ್ನು ಹೆಚ್ಚಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರವಾದಂಥ ರೋಗದಲ್ಲಿ ಬಿದ್ದಿದ್ದಾಗ ದೇವರು ತನ್ನ ಪ್ರವಾದಿಯಾಗಿದ್ದಂಥ ಯೆಶಾಯನನ್ನು ಅವನ ಬಳಿಗೆ ಕಳುಹಿಸಿ, ನಿನ್ನ ಮನೆಯ ವಿಷಯದಲ್ಲಿ ವ್ಯವಸ್ಥೆ ಮಾಡು, ಯಾಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕು ಎಂಬುದಾಗಿ ಯೆಹೋವನು ಅನ್ನುತ್ತಾನೆಂದು ತಿಳಿಸುತ್ತಾ ಇದ್ದಾನೆ. ಆ ಸಮಯದಲ್ಲಿ ಹಿಜ್ಕೀಯನಾದರೋ ಗೋಡೆಯ ಕಡೆಗೆ ಮುಖವನ್ನು ತಿರುಗಿಸಿಕೊಂಡು ಕರ್ತನ ಮುಂದೆ ಪ್ರಾರ್ಥಿಸುವವನಾಗಿ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥನಾಗಿಯೂ ನಿನಗೆ ನಡೆದುಕೊಂಡದ್ದನ್ನು, ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯದನ್ನು ಮಾಡಿದ್ದನ್ನು ನೆನಪಿಸಿಕೋ, ಕೃಪೆಯನ್ನ ತೋರು ಎಂಬುದಾಗಿ ಕಣ್ಣೀರಿನಿಂದ ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದಾನೆ. ಆಗ ದೇವರು ಯೆಶಾಯನಿಗೆ, ನೀನು ಹಿಂತಿರುಗಿ ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವಂಥ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನೀನು ಗುಣ ಹೊಂದುವೆ, ನಿನ್ನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನು ಕೂಡಿಸುತ್ತೇನೆಂಬುದಾಗಿ ಹೇಳೆಂಬುದಾಗಿ ಹೇಳಿ ಕಳುಹಿಸುತ್ತಾ ಇದ್ದಾರೆ. ಅಂದರೆ ಅಲ್ಲಿ ಗಮನಿಸುವಾಗ ದೇವರು ತಾನು ಮಾಡಿದಂಥ ನಿರ್ಧಾರವನ್ನೇ ಬದಲಾಯಿಸುತ್ತಾ ಇದ್ದಾರೆ. ಯಾವುದರಿಂದ ಅಂದರೆ ಹಿಜ್ಕೀಯನ ಪ್ರಾರ್ಥನೆಯನ್ನು, ಕಣ್ಣೀರನ್ನು ನೋಡಿದ್ದರ ನಿಮಿತ್ತವಾಗಿ. ಅಂದರೆ ದೇವರೊಬ್ಬರ ಕಣ್ಣೀರಿನ ಪ್ರಾರ್ಥನೆಯನ್ನು ನೋಡುವಾಗ ಮನಮರುಗುವಂತ ದೇವರವರು ಯಾವುದಕ್ಕಾಗಿ ಕಣ್ಣೀರು ಸುರಿಸುತ್ತಾ ಇದ್ದರೂ ಆ ವಿಷಯದಲ್ಲಿ ಅದ್ಭುತ ಮಾಡುವುದಕ್ಕೆ ಮನಸ್ಸು ಮಾಡುವಂಥ ದೇವರು. ಆತನು ಮನಸ್ಸು ಮಾಡಿದರಲ್ಲಿ ಖಂಡಿತವಾಗಿ ಕಾರ್ಯವೂ ಕೂಡ ನೆರವೇರುತ್ತದೆ. ಇದು ಹಿಜ್ಕೀಯನ ಜೀವಿತದಲ್ಲಿ ಮಾತ್ರವಲ್ಲ, ಹನ್ನಳ ಜೀವಿತದಲ್ಲಿ ಕೂಡ ಅವಳು ಕಣ್ಣೀರು ಸುರಿಸಿ ಪ್ರಾರ್ಥಿಸಿದನ್ನ ದೇವರು ನೋಡಿ ಅವಳ ಪ್ರಾರ್ಥನೆಗೆ ಸದುತ್ತರವನ್ನು ಕೊಟ್ಟು ಅವಳಿಗೊಬ್ಬ ಗಂಡು ಮಗನನ್ನ ಅನುಗ್ರಹಿಸಿ ವಿಶೇಷವಾದಂಥ ಆಶೀರ್ವಾದಗಳನ್ನು ಕೊಟ್ಟು ಅವಳನ್ನ ಘನಪಡಿಸಿದರು. ಅದೇ ಪ್ರಕಾರವಾಗಿ ಯೇಸುಕ್ರಿಸ್ತನು ಈ ಲೋಕದಲ್ಲಿ ಸಂಚರಿಸಿದ ದಿವಸಗಳಲ್ಲಿ ಕೂಡ ಅನೇಕ ಅದ್ಭುತಗಳನ್ನು ಆತನು ಅವರ ಕಣ್ಣೀರನ್ನು ನೋಡಿಯೇ ಮಾಡಿದನು. ಮಾರ್ತಳು ಮರಿಯಳ ಜೀವಿತದಲ್ಲಿ ಅವರು ಕಣ್ಣೀರು ಸುರಿಸಿ ಅಳುವುದನ್ನು ನೋಡುವಾಗ ಯೇಸುಕ್ರಿಸ್ತನು ಕೂಡ ಲಾಜರ್ನ ವಿಷಯದಲ್ಲಿ ಕಣ್ಣೀರು ಸುರಿಸಿ ನಂತರ ಅವರ ಕಣ್ಣೀರನ್ನು ಒರೆಸುವಂತೆ ಸತ್ತು ಹೋಗಿದಂಥ ಲಾಜರ್ನು ಜೀವಂತವಾಗಿ ಹೊರಬರುವಂತ ಅದ್ಭುತವನ್ನ ಮಾಡಿದನು. ಇದೇ ಪ್ರಕಾರವಾಗಿ ನಾಯಿನೆಂಬಂತ ಊರಿನಲ್ಲಿ ಒಬ್ಬ ವಿಧವೆ ತಾಯಿಯು ತನ್ನ ಒಬ್ಬನೇ ಮಗನನ್ನು ಕಳೆದುಕೊಂಡು ಹೋಗುತ್ತಾ ಇರುವಾಗ ಯಾರು ಏನೆಂಬುದಾಗಿ ಕೂಡ ವಿಚಾರಿಸದೆ ಯೇಸುಕ್ರಿಸ್ತನ ಆಕೆಯ ಕಣ್ಣೀರನ್ನು ಒರೆಸುವಂತೆ, ಅಮ್ಮ ಅಳಬೇಡ ಎಂಬುದಾಗಿ ಹೇಳಿ ಚಟ್ಟವನ್ನು ಮುಟ್ಟಿದ ಕೂಡಲೇ ಸತ್ತು ಹೋಗಿದಂಥ ಮಗನು ಜೀವದಿಂದ ಎದ್ದನು. ಈ ರೀತಿಯಾಗಿ ಯೇಸು ಕ್ರಿಸ್ತನು ಅಳುತ್ತಾ ಇದ್ದಂಥ ಅನೇಕರ ಜೀವಿತಗಳಲ್ಲಿ ಅವರ ಕಣ್ಣೀರನ್ನು ನೋಡಿಯೇ ಅದ್ಭುತವನ್ನ ಮಾಡಿದ್ದಾನೆ. ಹೀಗಿರುವಾಗ ನೀವು ಕಣ್ಣೀರಿನಿಂದ ಪ್ರಾರ್ಥಿಸುವಂಥ ವಿಷಯದಲ್ಲಿ ಆತನು ಎಂದಿಗೂ ಅದನ್ನು ತಿರಸ್ಕರಿಸುವಂಥ ದೇವರಲ್ಲ. ನಿಮ್ಮ ಕಣ್ಣೀರನ್ನು ಕಂಡ ಕೂಡಲೇ ಆತನು ಮನಮರುಗುತ್ತಾನೆ. ನೀವು ಬೇಡುತ್ತಿರುವಂಥ ವಿಷಯದಲ್ಲಿ ಅದ್ಭುತ ಮಾಡುವುದಕ್ಕೆ ಮುಂದಾಗುತ್ತಾನೆ ಮತ್ತು ಆತನಿಗೆ ಅಸಾಧ್ಯವಾದ ಕಾರ್ಯ ಯಾವುದೂ ಕೂಡ ಇಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಇನ್ನೂ ಕೂಡ ಕೆಲವೊಂದು ಪ್ರಾರ್ಥನೆಗೆ ಉತ್ತರ ಬರುತ್ತಿಲ್ಲ, ಇನ್ನೂ ಕೂಡ ಕೆಲವೊಂದು ವಿಷಯಗಳನ್ನು ನೋಡುವುದಕ್ಕೆ ಆಗುತ್ತಾ ಇಲ್ಲ ಅಂದರೆ ಕಣ್ಣೀರು ಸುರಿಸಿ ಅದಕ್ಕೋಸ್ಕರ ಪ್ರಾರ್ಥಿಸುವುದಕ್ಕೆ ಮುಂದಾಗಿ ನಿಮ್ಮ ಹೃದಯವು ಮುರಿಯಲ್ಪಡುವುದಾದರೆ ಮಾತ್ರ ಕರ್ತನ ಹೃದಯವೂ ಕೂಡ ಮುರಿಯಲ್ಪಟ್ಟು ನಿಮ್ಮ ವಿಷಯದಲ್ಲಿ ಅದ್ಭುತ ನಡೆಯುವಂಥದ್ದು. ಸುಮ್ಮನೆ ಕಾಟಾಚಾರವಾಗಿ ಪ್ರಾರ್ಥಿಸಿ ಬೇಕೋ ಬೇಡವೋ ಎಂಬಂತೆ ದೇವರ ಮುಂದೆ ಬೇಡಿಕೊಳ್ಳುವುದಾದರೆ ಪ್ರಯೋಜನವಿಲ್ಲ. ಆಸಕ್ತಿಯಿಂದ ನಿಮ್ಮ ಹೃದಯ ಮುರಿಯಲ್ಪಟ್ಟು ಕಣ್ಣೀರಿನಿಂದ ನೀವು ಪ್ರಾರ್ಥಿಸುವುದಾದರೆ ಎಂತಹ ಪ್ರಾರ್ಥನೆ ಆಗಿದ್ದರೂ ಕೂಡ ದೇವರ ಆ ವಿಷಯದಲ್ಲಿ ಅದ್ಭುತವನ್ನು ಮಾಡುತ್ತಾರೆ. ಹನ್ನಳ ಗರ್ಭವನ್ನು ತೆರೆದ ಹಾಗೆ ನಿಮ್ಮ ಗರ್ಭವನ್ನು ಕೂಡ ತೆರೆಯುತ್ತಾರೆ. ಆಯುಸ್ಸಿನ ದಿನಗಳನ್ನು ಹೆಚ್ಚಿಸಿಕೊಡುತ್ತಾರೆ. ಆರೋಗ್ಯವನ್ನು ಉಂಟು ಮಾಡಿ ದೀರ್ಘಾಯುಸ್ಸನ್ನು ಕೊಟ್ಟು ಸತ್ತಂತ ವಿಷಯಗಳನ್ನು ಕೂಡ ಎಬ್ಬಿಸುವಂತೆ ಮಹತ್ಕಾರ್ಯಗಳನ್ನು ತೋರಿಸುತ್ತಾರೆ. ಆ ರೀತಿಯಾಗಿ ಕಣ್ಣೀರನ್ನು ನೋಡಿ ಆಶೀರ್ವದಿಸುವಂತ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು. ಹೌದಪ್ಪ, ನಿನ್ನ ಕಣ್ಣೀರಿನ ಪ್ರಾರ್ಥನೆಯನ್ನ ನೋಡಿ ಅದ್ಭುತಗಳನ್ನ ಮಾಡುವಂತ ದೇವರು ಹಿಜ್ಕೀಯನ ಜೀವಿತದಲ್ಲಿ ಅದ್ಭುತವನ್ನ ಮಾಡಿದೆ, ಹನ್ನಳ ಜೀವಿತದಲ್ಲಿ ಅದ್ಭುತವನ್ನ ಮಾಡಿದೆ, ಮಾರ್ತಾ ಮರಿಯಳ ಜೀವಿತದಲ್ಲಿ ಅದ್ಭುತವನ್ನ ಮಾಡಿದೆ, ವಿಧವೆಯ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದೆ. ಈ ದಿವಸ ಕರ್ತನೆ, ಯಾರ್ಯಾರು ನಿನ್ನ ಮುಂದೆ ಕಣ್ಣೀರಿನಿಂದ ಪ್ರಾರ್ಥಿಸುತ್ತಾ ಇದ್ದಾರೋ ಅವರ ವಿಷಯದಲ್ಲಿ ನೀನು ಅದ್ಭುತವನ್ನು ಮಾಡಲೇಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಮನಮರುಗುವಂಥ ದೇವರು, ಅವರ ಕಣ್ಣೀರಿಗೆ ಉತ್ತರ ಕೊಡುವಂಥ ದೇವರಪ್ಪ. ಈ ಸಮಯದಲ್ಲಿ ನಿನ್ನ ಅತಿಶಯವು ನಡೆಯಲಿ, ನಿನ್ನ ಶಕ್ತಿಯು ಇಳಿದು ಬರಲಿ, ಬಿಡುಗಡೆ ಉಂಟಾಗಲಿ, ಸೌಖ್ಯ ಉಂಟಾಗಲಿ, ಆಶೀರ್ವಾದ ಉಂಟಾಗಲಿ, ತಡೆಗಳು ನೀಗಲಿ, ಅದ್ಭುತವು ನಡೆಯಲಿ. ಯೇಸುವಿನ ನಾಮದಲ್ಲಿ ಅಸಾಧಾರಣವಾದಂಥ ಕಾರ್ಯಗಳು ಜೀವಿತಕ್ಕೋಸ್ಕರ ಸಂಭವಿಸಲಿ. ಈ ಸಮಯದಲ್ಲಿ ಅಪ್ಪ ಸ್ತೋತ್ರ ರಾಜ, ಅದ್ಭುತ ಸ್ವರೂಪನಾಗಿರುವಂಥ ನಿನ್ನ ಶಕ್ತಿ ಜೀವಿತಗಳಲ್ಲಿ ಪ್ರಕಟವಾಗಲಿ. ಈ ದಿವಸದಿಂದಲೇ ಬದಲಾವಣೆಯನ್ನ ಕಾಣಲಿ. ಸಕಲ ಸಮೃದ್ಧಿಯಲ್ಲಿ ಸಂತೋಷ ಪಡುವಂತೆ, ನಿನ್ನ ನಾಮವನ್ನು ಕೀರ್ತಿಸುವಂತೆ, ನಿನ್ನಲ್ಲಿ ಸಂತೋಷ ಪಡುವಂತೆ ಅದ್ಭುತಗಳನ್ನು ಮಾಡು, ಆಶೀರ್ವದಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರಾರ್ಥನೆ ಕೇಳಿದ್ಯ, ಅದ್ಭುತ ಮಾಡುತ್ತೀಯ, ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.